Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕನಕದಾಸರ ಜಯಂತ್ಯೋತ್ಸವವನ್ನು 537ರ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ಇವತ್ತು ಭಾಳ ಸಡಗರದಿಂದ ವಿಜೃಂಭಣೆಯಿಂದ ಎಲ್ಲರೂ ಆಚರಿಸ್ತಾ ಇದ್ದೇವೆ. ಈ ಒಂದು ಸಮಾರಂಭಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಶಾಸಕರು ಅಂತ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ರವರೇ, ಹಿರಿಯರಾದಂಥ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ಮಾನ್ಯ ಮುನಿವೆಂಕಟಣ್ಣ ಸಾರವರೇ, ಸರ್ವೇಶ್ ಸಾಹೇಬ್ರೆ ಮತ್ತು ಮಿತ್ರರಾದಂಥ ರಘುಪತಿ ರೆಡ್ಡಿಯವರೇ, ಹಿರಿಯ ಸಮಾಜದ ಮುಖಂಡರಾದಂಥ ವೆಂಕಟೇಶ್ ಗೌಡ್ರೆ, ರಾಜಣ್ಣವರೇ, ಗೌಡ್ರು ಶಿವಣ್ಣವರೇ, ನಾರಾಯಣಪ್ಪನವರೇ ಮತ್ತು ಜಯಪ್ಪನವರೇ, ಇನ್ನು ನಮ್ಮ ಕಾರ್ಯದರ್ಶಿಗಳಾದಂಥ ರಮೇಶು ಮತ್ತು ನಮ್ಮ ಮಿತ್ರರಾದಂಥ ಕೋಳಿ ನಾಗರಾಜು ಮತ್ತು ಸೋಮಣ್ಣ, ಎಲ್ಲ ಹಾಲು ಮತಸ್ಥ ಬಂಧುಗಳೇ, ಈ ದಿವಸ ಏನು ಹೋದ ವರ್ಷ ನಾವು ವಿಜೃಂಭಣೆಯಿಂದ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿ, ಬರೋ ವರ್ಷ ಈ ಒಂದು ಕನಕ ಜಯಂತಿಯನ್ನು ವಿಜೃಂಭಣೆಯಾಗಿ ನಾವು ಕನಕದಾಸರ ಏನು ಭವನವನ್ನು ಉದ್ಘಾಟನೆ ಮಾಡಬೇಕು ಅಂತ ಸಂಕಲ್ಪ ತೊಟ್ಟು, ಆ ಸಂಕಲ್ಪದಂತೆ ಅವರ ಒಂದು ಮಾರ್ಗದರ್ಶನದಲ್ಲಿ ಇನ್ನೇನು 90% ಎಲ್ಲ ಮುಗಿದು ಒಳಗಡೆ ಕೆಲಸ ಎಲ್ಲ ಮುಗಿಸು ಅವರು ಒಂದು ಇದರಲ್ಲಿ ಸಹಕಾರದಿಂದ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಈ ಉಳಿದಂಥ ಈಚೆ ಕಡೆ ಇರತಕ್ಕಂಥ ಒಂದು ಕಾಂಪೌಂಡು ಮತ್ತು ಎಲಿವೇಷನ್ ಮಾತ್ರ ಬಾಕಿ ಇರೋದ್ರಿಂದ ಅದನ್ನು ಮುಗಿಸ್ಬಿಟ್ಟು ಫೆಬ್ರವರಿಯಲ್ಲಿ ಮಾಡೋಣ ಅಂತೇಳಿ ನಾವು ಈಗಾಗಲೇ ನಮ್ಮ ಸಮುದಾಯ ಮುಖಂಡರನ್ನೆಲ್ಲ ಸೇರಿಸಿ ಒಂದು ತೀರ್ಮಾನ ತಗೊಂಡು ನಾವು ಶಾಸಕರಿಗೆ ಅದನ್ನು ವಿಷಯ ಮುಟ್ಟಿಸಿದಾಗ, ಆಯಿತು ನೀವೆಲ್ಲ ಸೇರಿ ಇದು ಸರಳವಾಗಿ ಒಂದು ಕನಕ ಜಯಂತಿಯನ್ನು EO ಆಫೀಸಲ್ಲಿ ಮಾಡೋಣ, ಆಮೇಲೆ ಫೆಬ್ರವರಿಯಲ್ಲಿ ಮಾಡೋಣ ಅಂತ ಅವರ ಒಂದು ಅಪ್ಪಣೆ, ಶಾಸಕರ ಅಪ್ಪಣೆ ಮೇರೆಗೆ ನಾವು ಈ ಒಂದು ಈ ಕಾರ್ಯಕ್ರಮನ ಇಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಾ. ನಮ್ಮದೊಂದು ಮನವಿ ಇಷ್ಟೇ, ಮಾನ್ಯ ಶಾಸಕರಲ್ಲಿ ತಾವು ಏನು ಹೇಳಿದ್ರೋ ಅದನ್ನು ನಾವು ಮಾಡಿದ್ದೀವಿ, ತಮ್ಮ ಏನು ಮಾಡಿದ್ದೀವಿ. ಇನ್ನು ಫೆಬ್ರವರಿಯಲ್ಲಿ ಮಾಡೋದು ಇನ್ನು ಸ್ವಲ್ಪ ಇರೋದ್ರಿಂದ ತಮ್ಮ ಸಹಕಾರ ಕೊಟ್ಟು ಅದನ್ನು ನಾವು, ಯಾಕೆಂದರೆ ಅವತ್ತೇ ನೀವು ಮಾತು ಕೊಟ್ಟಿದ್ದೀರಿ ಏನಂತ, ನಾನು ಆಗೋಲ್ಲ ಅಂದರೆ ಬೇರೆ ಹತ್ರ ಹೋಗ್ಬೇಕು, ನಾವು ನಿಮಗಾಗಿ ಕಾಯ್ತಾ ಇದ್ವಿ, ಬೇರೆಯವ್ರು ಇದು ಮಾಡಿದ್ರೆ ಕೂಡ ನಾವು ಅದನ್ನು ಗಣನೆ ತಗೊಳ್ದಿರ ತಮಗಾಗಿ ಕಾದು ಅದನ್ನು ನಿರೀಕ್ಷಣೆಯಲ್ಲಿದ್ದೀವಿ. ನಮ್ಮ ಒಂದು ಭವನವನ್ನು ಇನ್ನು ಇರೋ ಒಂದು ಬಾಕಿ ಕೆಲಸ ಮುಗಿಸ್ಕೊಟ್ಟು ಫೆಬ್ರವರಿಯಲ್ಲಿ ಅದನ್ನು ಓಪನ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀರಿ ಅಂತ ನಂಬ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.